ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ Crazy Videos YouTube channel. ಇವತ್ತಿನ ಚೆನ್ನೈ ಕೊಯಂಬೀಡು ತರಕಾರಿ ಮಾರುಕಟ್ಟೆ ಮತ್ತು ಬೆಂಗಳೂರಿನ ಹೂ ಮಾರುಕಟ್ಟೆ ರೇಟ್ಗಳು ನೋಡೋಣ ಬನ್ನಿ ಫ್ರೆಂಡ್ಸ್. ಹಸಿ ಮೆಣಸಿನಕಾಯಿ 1 ಕೆಜಿ 25ರಿಂದ 35 ರೂಪಾಯಿ. ವೈಟ್ ಬೀನ್ಸ್ 1 ಕೆಜಿ 15ರಿಂದ 27 ರೂಪಾಯಿ. ಪೆನ್ಸಿಲ್ ಬೀನ್ಸ್ 1 ಕೆಜಿ 25ರಿಂದ 35 ರೂಪಾಯಿ. ಕ್ಯಾಬೇಜ್ ಎಲೆಕೋಸು ಒಂದು ಮೂಟೆ 400ರಿಂದ 500 ರೂಪಾಯಿ. ಕಾಲಿಫ್ಲವರ್ ಹೂಕೋಸು ಒಂದು ಮೂಟೆ 100ರಿಂದ 150 ರೂಪಾಯಿ. ಆಂಧ್ರ ಚಿಕ್ಕಡಿ 1 ಕೆಜಿ 30ರಿಂದ 40 ರೂಪಾಯಿ. ತಮಿಳುನಾಡು ಚಿಕ್ಕಡಿ 1 ಕೆಜಿ 50ರಿಂದ 60 ರೂಪಾಯಿ. ಗೋರು ಚಿಕ್ಕಡಿ 1 ಕೆಜಿ 25ರಿಂದ 35 ರೂಪಾಯಿ. ಸ್ವೀಟ್ ಕಾರ್ನ್ 1 ಕೆಜಿ 18ರಿಂದ 23 ರೂಪಾಯಿ. ಬಜ್ಜಿ ಮೆಣಸಿನಕಾಯಿ 1 ಕೆಜಿ 15ರಿಂದ 20 ರೂಪಾಯಿ. ಕ್ಯಾಪ್ಸಿಕಮ್ 1 ಕೆಜಿ 35ರಿಂದ 40 ರೂಪಾಯಿ. ಮೈಕೋ ಬದನೆಕಾಯಿ 1 ಕೆಜಿ 35ರಿಂದ 50 ರೂಪಾಯಿ. ಉಜ್ವಲ ಬದನೆಕಾಯಿ 1 ಕೆಜಿ 55ರಿಂದ 60 ರೂಪಾಯಿ. ಪಾಲ್ಯಂ ಬದನೆಕಾಯಿ 1 ಕೆಜಿ 45ರಿಂದ 55 ರೂಪಾಯಿ. ಚೌ ಬದನೆಕಾಯಿ ಒಂದು ಮೂಟೆ 600ರಿಂದ 700 ರೂಪಾಯಿ. ಮುಲ್ಲಂಗಿ ಒಂದು ಮೂಟೆ 600ರಿಂದ 700 ರೂಪಾಯಿ. ತೆಂಗಿನಕಾಯಿ 1 ಕೆಜಿ 25ರಿಂದ 30 ರೂಪಾಯಿ. ಕ್ಯಾರೆಟ್ 1 ಕೆಜಿ 20ರಿಂದ 30 ರೂಪಾಯಿ. ಬೀಟ್ರೂಟ್ 1 ಕೆಜಿ 25ರಿಂದ 35 ರೂಪಾಯಿ. ನೌಕೋಲ್ 1 ಕೆಜಿ 20ರಿಂದ 30 ರೂಪಾಯಿ. ಬೆಂಡೆಕಾಯಿ 1 ಕೆಜಿ 30ರಿಂದ 40 ರೂಪಾಯಿ. ಸೌತೆಕಾಯಿ 1 ಕೆಜಿ 7ರಿಂದ 10 ರೂಪಾಯಿ. ನುಗ್ಗೆಕಾಯಿ 1 ಕೆಜಿ 80ರಿಂದ 100 ರೂಪಾಯಿ. ಹಾಗಲಕಾಯಿ 1 ಕೆಜಿ 40ರಿಂದ 50 ರೂಪಾಯಿ. ಹೀರೆಕಾಯಿ 1 ಕೆಜಿ 20ರಿಂದ 45 ರೂಪಾಯಿ. ಸೋರೆಕಾಯಿ 1 ಕೆಜಿ 15ರಿಂದ 30 ರೂಪಾಯಿ. ಸ್ವೀಟ್ ಕುಂಬಳಕಾಯಿ 1 ಕೆಜಿ 7ರಿಂದ 11 ರೂಪಾಯಿ. ಬೂದು ಕುಂಬಳಕಾಯಿ 1 ಕೆಜಿ 7ರಿಂದ 10 ರೂಪಾಯಿ. ಆಲೂಗಡ್ಡೆ ಒಂದು ಮೂಟೆ 1000ರಿಂದ 1100 ರೂಪಾಯಿ.
ಮತ್ತೆ ನೋಡೋಣ ಬನ್ನಿ ಇವತ್ತು ಬೆಂಗಳೂರು ಹೂವಿನ ಮಾರ್ಕೆಟ್ ಇವತ್ತಿನ ಬೆಲೆ ಅಂತ. ನಿನ್ನೆಗಿಂತ ಹೂವಿನ ರೇಟ್ ಸ್ವಲ್ಪ ಜಾಸ್ತಿ ಇದೆ ಇವತ್ತು. ಐಶ್ವರ್ಯ ಕೆಜಿ 80 ರೂಪಾಯಿಂದ 140 ರೂಪಾಯಿ ಇದೆ. ಸುವರ್ಣ ಎಲ್ಲೋ ಕೆಜಿ 80 ರೂಪಾಯಿಂದ 140 ರೂಪಾಯಿವರೆಗೂ ಒಳ್ಳೆ ಕ್ವಾಲಿಟಿ ಇರೋದು. ಚೆಂಡು ಎಲ್ಲೋ ಕೆಜಿ 30 ರೂಪಾಯಿಂದ 70 ರೂಪಾಯಿ ಇದೆ. ಚೆಂಡು ರೆಡ್ ಕೆಜಿ 30 ರೂಪಾಯಿಂದ 70 ರೂಪಾಯಿ ಇದೆ. ವಿಡಿಯೋ ಒಂದು ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಪ್ರೆಸ್ ಮಾಡಿ. ಮ್ಯಾರಿಗೋಲ್ಡ್ ಕೆಜಿ 40 ರೂಪಾಯಿಂದ 50 ರೂಪಾಯಿ ಇದೆ. ಮ್ಯಾರಿಗೋಲ್ಡ್ ಕೆಜಿ 100 ರೂಪಾಯಿಂದ 150 ರೂಪಾಯಿ, ಒಳ್ಳೆ ಕ್ವಾಲಿಟಿ ಅದು. ಸೆಂಟ್ ಎಲ್ಲೋ ಕೆಜಿ 90 ರೂಪಾಯಿ 120 ರೂಪಾಯಿ ಇದೆ. ಸೆಂಟ್ ವೈಟ್ ಕೆಜಿ 80 ರೂಪಾಯಿಂದ 120 ರೂಪಾಯಿ, ಒಳ್ಳೆ ಕ್ವಾಲಿಟಿ ಅದು. ನಿನ್ನೆಗಿಂತ 20 ರೂಪಾಯಿ ಡೌನ್ ಆಗಿದೆ ಇವತ್ತು. ಬಸ್ಕಿನ್ ಕೆಜಿ 200 ರೂಪಾಯಿಂದ 300 ರೂಪಾಯಿ ಇದೆ. ಚಾಕ್ಲೇಟ್ ಹೂವು ಕೆಜಿ 60 ರೂಪಾಯಿಂದ 120 ರೂಪಾಯಿ, ಒಳ್ಳೆ ಕ್ವಾಲಿಟಿ ಇರೋದು. ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪೂರ್ಣಿಮಾ ಹೂವು ಕೆಜಿ 40 ರೂಪಾಯಿಂದ 80 ರೂಪಾಯಿ, ಫಸ್ಟ್ ಕ್ವಾಲಿಟಿ ಇರೋದು. ನಿಮಗೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಕೆಳಗಡೆ KRI flowers number ಕೊಟ್ಟಿದ್ದೀನಿ, ಪ್ಲೀಸ್ ಕರೆ ಮಾಡಿ ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳಿ. Okay friends, bye.
Thanks for watching. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋ ನೋಡಲು ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿ.